ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಸರ್. ಇದನ್ನ ಥಿಯೇಟರ್ ನೋಡೋದಕ್ಕೆ ಎಲ್ಲ ಅಭಿಮಾನಿಗಳು ಕಾಯ್ತಾ ಇದೀವಿ. ಅತಿ ಶೀಘ್ರದಲ್ಲಿ ನೀವು ಡೇಟ್ ಅನೌನ್ಸ್ ಮಾಡ್ತೀರಾ ಅಂತ ನಂಬಿದೀವಿ.
ಈ ಗಂಗಾವತಿಲೇ ಇದನ್ನ ಹೇಳ್ಬೇಕು ಅಂದ್ರೆ ಸದ್ಯಕ್ಕೆ ಡೇಟ್ನ ಅಷ್ಟು ಸುಲಭವಾಗಿ ಹೇಳಕ್ ಆಗಕ್ಕಿಲ್ಲ ಕಣಮ್ಮ. ಹೇಳ್ಬಿಟ್ರೆ ನಮಗ್ ಕಷ್ಟವಾಯ್ತದೆ.
ಹೌದು.
ಬಟ್ ಆದಷ್ಟು ಬೇಗ ಇನ್ನೇನು ಹೇಳಕ್ ಕಷ್ಟ ಆಗುತ್ತೆ ಬಘೀರ ಬಗ್ಗೆ. ಬಂದಾಗ ಮಾತ್ರ ದಯವಿಟ್ಟು ಸಿನಿಮಾ ನೋಡಿ ನಮಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ ಕಣ್ರಪ್ಪ. ಈ ಗಂಗಾವತಿ ಜನತೆಗೆ ನಾವು ಸದಾ ಚಿರಋಣಿಗಳು. ನಿಮ್ಮನ್ನ ಮಾತ್ರ ಮರೆಯಕ್ಕಿಲ್ಲ ನಾವು. ಏನ್ ಎನರ್ಜಿ, ಅಬ್ಬಾಬಾಬಾಬಾಬಾಬಾಬಾ, ಇಲ್ಲಿಂದ ಅಲ್ಲಿ ತನಕ ಒಂದೇ ತರ ಇದೆ ಕ್ರೌಡ್ ಮಾತ್ರ. Super super.
Thank you Murali sir, thank you sir.
ಅಮ್ಮ,
ಇನ್ನೊಂದು ರಿಕ್ವೆಸ್ಟ್, ಜನಾರ್ದನ್ ರೆಡ್ಡಿ ಸರ್ ಅವರ ಮಗ ಸಿನಿಮಾ ಮಾಡ್ತಿದ್ದಾರೆ ಅನ್ನೋ ವಿಚಾರ ನಮ್ಮೆಲ್ರಿಗೂ ಗೊತ್ತು. ಕಿರೀಟಿ ಅವರು ಸಣ್ಣ ಸಣ್ಣ ತುಣುಕುಗಳನ್ನ ನಾವು ಇವಾಗ್ಲೂ ಕೂಡ ನೋಡಿದ್ವಿ.
ಹೌದು,
ಟೈಟಲ್ ಏನನ್ನೋದು ನಮಗ್ ಗೊತ್ತಿಲ್ವಲ್ಲ. ಜನಾರ್ದನ್ ಸರ್ ಆಸೆ ಪಡ್ತಿದ್ದಾರೆ ನಿಮ್ಮ ಬಾಯಾರೆ ಅದನ್ನ ಇವತ್ತಿಲ್ಲಿ ಅನೌನ್ಸ್ ಮಾಡ್ಬೇಕು ಅಂತ ಹೇಳಿ.
ಕಿರೀಟಿ ಸುಮ್ಮನೆ ಬರಲ್ಲ, ಸರಿಯಾಗಿ ಡ್ಯಾನ್ಸ್ ಮಾಡ್ತಾರೆ, ಓನ್ ಸ್ಟಂಟ್ಸ್ ಮಾಡಿದ್ದಾರೆ. ಅದನ್ನ ನೋಡಿ ತಂದೆ ತಾಯಿಗಳೆಷ್ಟು ಖುಷಿ ಪಡಲ್ಲ ಅಲ್ವಾ? ಈಗ ಚಿತ್ರದ ಟೈಟಲ್ ಏನು ಅಂತ ಗೊತ್ತಾ ನಿಮ್ಗೆ? ಗೊತ್ತಾ?
ಇಲ್ಲ.
ತಿಳ್ಕೋಬೇಕಾ? ಯಾರಿಗೂ ಕೇಳಿಸಲ್ಲ. ತಿಳ್ಕೋಬೇಕಾ? ತಿಳ್ಕೋಬೇಕಾ? ಟೈಟಲ್ ಬಂದು ಜೂನಿಯರ್. ಕೇಳಿಸ್ಲಮ್ಮ? ಹೇಳ್ಬೇಕಮ್ಮ ಜೋರಾಗೆ. 3 2 1. ಏನ್ ಟೈಟ್ಲು? ಏನ್ ಟೈಟ್ಲು? ಏನ್ title? Thank you, thank you. Super sir, super sir. ಅದನ್ನ ಇನ್ನೊಂದ್ಸಲಿ ನೋಡುವ ಟೀಸರ್ನ.
Thank you Shri Murali sir. Yes yes,
ಎಲ್ಲ ಡ್ಯಾಡಿ ಮಮ್ಮಿ ಇಲ್ಲೇ ಇದಾರೆ, ಕಿರೀಟಿ ಅವ್ರ ಡ್ಯಾಡಿ ಮಮ್ಮಿ. ಸೊ ನಾನು ನೋಡ್ಬೇಕು ಅವ್ರ ಜೊತೆಗೆ ಅನ್ಕೊಂಡಿದ್ದೀನಿ.
ಹೌದು,
ಮೊನ್ನೆ ಮತ್ತೊಮ್ಮೆ ನೋಡೋಣ.
ಸೀನಿಯರ್ಸ್ ಇಲ್ಲೇ ಇದಾರೆ, ಜೂನಿಯರ್ ಲುಕ್ ನೋಡೋಣ ಅಲ್ಲಿ.